Adya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ದೇವರಹಳ್ಳಿ ರಂಗನಾಥ್ ಎನ್ನುವರ ತೋಟದಲ್ಲಿ ಕೆಲಸ ನಿರ್ವಹಿಸುವಂತಹ ಸಂದರ್ಭದಲ್ಲಿ ಕೆಲಸ ಮಾಡುವಂತಹ ಟ್ರ್ಯಾಕ್ಟರ್ ಚಾಲಕ ಸಂತೋಷ್ ತೋಟದಲ್ಲಿನ ಟಿಸಿಗೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಮೃತನಾಗಿದ್ದು, ಮ್ಯಾಮ್ಕೋಸ್ನ ಷೇರುದಾರ ರಂಗನಾಥ್ ಗುಂಪು ವಿಮೆ ಮಾಡಿಸಿದ್ದರ ಹಿನ್ನೆಲೆಯಲ್ಲಿ ಇಂದು ಆತನ ಕುಟುಂಬಕ್ಕೆ ಸಂಸ್ಥೆಯ ವತಿಯಿಂದ ಆರು ಲಕ್ಷ ರೂಗಳ ಹಣವನ್ನು ಚೆಕ್ ಮೂಲಕ ನೀಡಲಾಗುತ್ತಿದೆ ಎಂದು ಮ್ಯಾಮ್ಕೋಸ್ನ ಉಪಾಧ್ಯಕ್ಷ ಎಚ್ ಎಸ್ ಮಹೇಶ್ ಹುಲ್ಕಳಿ ತಿಳಿಸಿದರು. ಶನಿವಾರ ಚನ್ನಗಿರಿ ಪಟ್ಟಣದ ಮ್ಯಾಮ್ಕೋಸ್ ಕಚೇರಿಯಲ್ಲಿ ಮೃತನ ಪತ್ನಿ ವಿದ್ ವಿದ್ಯಾರವರಿಗೆ ಆರು ಲಕ್ಷ ರೂಗಳ ಚೆಕ್ಕನ್ನು ವಿತರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮ್ಯಾಮ್ಕೋಸ್ನ ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಬರುವೆ ಹಾಗೂ ಷೇರುದಾರ ದೇವರಳ್ಳಿ ರಂಗನಾಥ್, ಚನ್ನಗಿರಿ ಮ್ಯಾಮ್ಕೋಸ್ನ ವ್ಯವಸ್ಥಾಪಕ ಚನ್ನೇಶ್, ನಿರ್ದೇಶಕ ತಡಸ ಭೀಮೋಜಿರಾವ್ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ರಂಗನಾಥ್ ಅಂತ ಹೇಳಿ ನಮ್ಮ ಷೇರುದಾರರ ತೋಟದಲ್ಲಿ ಟ್ರ್ಯಾಕ್ಟರ್ನ ಓಡಿಸುವಾಗ ಅವಘಡ ಆದಂಥ ಸಂದರ್ಭದಲ್ಲಿ ಮೈ ಮೇಲೆ ಟಿ ಸಿ ಎ ಬಿದ್ದು ಅವರು ಮರಣ ಹೊಂದಿದ್ದಾರೆ ಈಗ ಒಂದು ಆರು ತಿಂಗಳ ಹಿಂದೆ. ಆ ಕುಟುಂಬಕ್ಕೆ ಇವತ್ತು ಸಾಂತ್ವನವನ್ನು ಹೇಳೋದ್ರ ಜೊತೆಗೆ ಸಂಸ್ಥೆಯಿಂದ ಇನ್ಶೂರೆನ್ಸಿಂದ ಅವರಿಗೆ ಆರು ಲಕ್ಷ ರೂಪಾಯಿ ಹಣವನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೀವಿ. ಇದು ರೈತರ ಸಂಸ್ಥೆ ಆಗಿರೋದ್ರಿಂದ ರೈತರಿಗೆ ಈ ಥರದ ಅನಾನುಕೂಲಗಳಾದಂಥ ಸಂದರ್ಭದಲ್ಲಿ ಆ ಕುಟುಂಬಕ್ಕೂ ಒಂದು ನ್ಯಾಯ ಒದಗಿಸಬೇಕು ಅಂತ ಎರಡು ದಶಕದಿಂದ ಮ್ಯಾಮ್ಕೋಸ್ನಲ್ಲಿ ಈ ಯೋಜನೆಯನ್ನು ಜಾರಿಗೆ ಕೊಟ್ಟು ಇದರ ಫಲಾನುಭವಿಗಳಿಗೆ
ವಿದ್ಯಾ
ವಿದ್ಯಾ ಅನ್ನೋವರಿಗೆ ಇವತ್ತು ಆ ಕುಟುಂಬಕ್ಕೆ ಆರು ಲಕ್ಷ ರೂಪಾಯಿಯನ್ನ ಕೂಲಿ ಕಾರ್ಮಿಕರ ಕುಟುಂಬಕ್ಕೆ ನಾವು ಕೊಟ್ಟಿದ್ದೀವಿ. ಇದು ಕೂಡ ಇಲ್ಲಿಯ ಚನ್ನಗಿರಿಯ ಸುತ್ತ ಇರೋಂಥ ನಮ್ಮ ಷೇರುದಾರರು ಮುಂದಿನ ದಿನಗಳಲ್ಲಿ ಹೆಚ್ಚು ಇನ್ಶೂರೆನ್ಸನ್ನು ಕಟ್ಟಿ ಇದರ ಫಲಾನುಭವಿಗಳನ್ನು ಆಗಬೇಕು. ಯಾವುದೇ ಸಂದರ್ಭಗಳಲ್ಲಿ ತೊಂದರೆಗೆ ಆದಂಥ ಸಂದರ್ಭಗಳಲ್ಲಿ ಸಂಸ್ಥೆ ತಮ್ಮ ಜೊತೆಗೆ ಸರ್ವಕಾಲಿಕವಾಗಿಯೂ ಇರ್ತೀವಿ. ಇದಕ್ಕೆ ರೈತರು ಅಡಿಕೆಯನ್ನು ಹಾಕಿ ವ್ಯವಹಾರವನ್ನು ಮಾಡೋದ್ರ ಜೊತೆಗೆ ಸಂಸ್ಥೆಯನ್ನು ಅಭಿವೃದ್ಧಿಯನ್ನು ಪಥದಲ್ಲಿ ಸಾಗಿಸೋದಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತ ಈ ಮೂಲಕ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡ್ತೇನೆ.
ಸ್ವತಂತ್ರ ಪೂರ್ವದ ಸಂಸ್ಥೆಯಾಗಿರ್ತಕ್ಕಂಥ ಮ್ಯಾಮ್ಕೋಸ್ನಲ್ಲಿ ಸರಿಸುಮಾರು ಮೂವತ್ತೊಂದು ಸಾವಿರದ ಆರುನೂರಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿರತಕ್ಕಂಥ ಅತ್ಯಂತ ಹಳೆಯ ಒಂದು ಸಹಕಾರಿ ಸಂಸ್ಥೆ. ಹದಿಮೂರು ಶಾಖೆಗಳನ್ನು ಮತ್ತು ಹದಿನೇಳು ಏಜೆನ್ಸಿಗಳನ್ನು ಹೊಂದಿ ಸದಸ್ಯರಿಗೆ ವಿವಿಧ ರೀತಿಯ ಸೇವೆಗಳನ್ನು ನೀಡ್ತಾ ಇರ್ತಕ್ಕಂಥ, ಸದಸ್ಯರ ಅಡಿಕೆ ಬೆಳೆಗೆ ನ್ಯಾಯಯುತವಾದ ಬೆಲೆಯನ್ನು ದೊರಕಿಕೊಡಿಸ್ತಕ್ಕಂಥ ಕೆಲಸವನ್ನು ಮ್ಯಾಮ್ಕೋಸ್ ಮಾಡ್ತಾ ಇದೆ. ಅದರ ಜೊತೆಯಲ್ಲಿ ಸದಸ್ಯರ ಗುಂಪು ವಿಮೆ ಇರ್ಬೋದು, ಆರೋಗ್ಯ ವಿಮೆ ಇರ್ಬೋದು, ಸದಸ್ಯರು ಷೇರು ರೂಪದಲ್ಲಿ ತೊಡಗಿಸಿರ್ತಕ್ಕಂಥದಕ್ಕೆ ಡಿವಿಡೆಂಟ್ ನೀಡ್ತಕ್ಕಂಥದ್ದು ಇರ್ಬೋದು, ಸಾಲ ಯೋಜನೆಗಳಿರ್ಬೋದು, ಅದು ಪ್ಲೆಡ್ಜ್ ಲೋನ್ ಇರ್ಬೋದು ಅಥವಾ ಬೆಳೆ ಸಾಲ, ಕೊಳೆ ಸಾಲ ಇರ್ಬೋದು. ಆ ತನ್ಮೂಲಕವಾಗಿ ಒಂದು ಕೃಷಿ ಕುಟುಂಬದ ಅಭಿವೃದ್ಧಿಗೆ ಪೂರಕವಾಗ್ತಕ್ಕಂಥ ಎಲ್ಲ ಕೆಲಸವನ್ನ ಮ್ಯಾಮ್ಕೋಸ್ ಮಾಡ್ತಾ ಬರ್ತಾ ಇದೆ. ಸದಸ್ಯರಲ್ಲಿ ಒಂದು ವಿನಂತಿ ಏನಂದ್ರೆ, ಮನೆ ವ್ಯಾಪಾರವನ್ನ ಮಾಡದೆ, ಕೈ ವ್ಯಾಪಾರವನ್ನ ಮಾಡದೆ, ತಾವು ಬೆಳೆದಿರ್ತಕ್ಕಂಥ ಉತ್ಪನ್ನವನ್ನ ಯಾವುದೇ ಸಹಕಾರ ಸಂಸ್ಥೆಯಲ್ಲಿ, ಮ್ಯಾಮ್ಕೋಸ್ ಸೇರಿದಂತೆ ಯಾವುದೇ ಸಹಕಾರ ಸಂಸ್ಥೆಯಲ್ಲಿ ಮಾರಾಟ ಮಾಡೋದ್ರ ಮೂಲಕ ಈ ಬೆಲೆ ಹೀಗೆ ಇರುವಂತೆ ಮತ್ತು ಈ ಬೆಲೆಗೆ ಈ ಬೆಳೆಗೆ ಇರ್ತಕ್ಕಂಥ ಅಡಿಕೆ ಬೆಳೆಗೆ ಇರ್ತಕ್ಕಂಥ ಮಾನವನ್ನ ಕಾಪಾಡಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿ ವಿನಂತಿ ಹೇಳಿದೆ. ಸಾವಿರದ ನೂರ ಎಪ್ಪತ್ತೈದು ರೂಪಾಯಿನ ಕಟ್ಟಿದ್ರೆ ಆ, ಆ ಸದಸ್ಯನಿಗೆ ಮತ್ತು ಅನ್ನೌನ್ ಲೇಬರ್ಗಳಿಗೆ ಎಷ್ಟು ಲೇಬರ್ಸ್ಗಳನ್ನಾರು ಪರ್ ಲೇಬರ್ ಐನೂರ ಇಪ್ಪತ್ತೈದು ರೂಪಾಯಿನ ಪಾವತಿ ಮಾಡಿದ್ರೆ ಹಾಸ್ಪಿಟಲೈಸ್ ಚಾರ್ಜಸ್ಸು ಮತ್ತು ಆರು ಲಕ್ಷ ರೂಪಾಯಿವರೆಗಿನ ಏನು ಅವರು ಮರಣ ಹೊಂದಿದ ಸಂದರ್ಭದಲ್ಲಿ ಸಿಗ್ತಕ್ಕಂಥ ಯೋಜನೆ. ಮ್ಯಾಮ್ಕೋಸ್ ಶಂಕರ್ ಕಣ್ಣಿನ ಆಸ್ಪತ್ರೆಯ ಜೊತೆಗೆ ಟೈಅಪ್ ಅನ್ನ ಹೊಂದಿದ್ದು, ಅಲ್ಲಿ ನೂರೈವತ್ತು ರೂಪಾಯಿಯನ್ನ ಹೊರರೋಗಿ ಚಿಕಿತ್ಸೆ ಎಂದೇ ಅದು ಮ್ಯಾಮ್ಕೋಸೇ ಪಾವತಿ ಮಾಡ್ತಾ ಇದೆ. ಜೊತೆಯಲ್ಲಿ ಅಪ್ ಟು ಇಪ್ಪತ್ತು ಸಾವಿರ ರೂಪಾಯಿವರೆಗಿನ ಬಿಲ್ ಆದ ಸಂದರ್ಭದಲ್ಲಿ ಹತ್ತು ಪರ್ಸೆಂಟ್ ಅನ್ನ ನೇರವಾಗಿ ರಿಯಾಯಿತಿಯನ್ನು ಕೊಡ್ತಾರೆ. ಇಪ್ಪತ್ತು ಸಾವಿರ ರೂಪಾಯಿ ಮೇಲ್ಗಡೆ ಇರ್ತಕ್ಕಂಥ ಮೊತ್ತ ಆಗಿದ್ರೆ ಟ್ವೆಂಟಿ ಪರ್ಸೆಂಟ್ ಅನ್ನ ಡಿಸ್ಕೌಂಟ್ ಅನ್ನ ಶಂಕರ್ ಕಣ್ಣಿನ ಆಸ್ಪತ್ರೆ ಕೊಡ್ತಾ ಇದೆ. ಇದರ ಹೊರತಾಗಿ ನ್ಯೂರೋ ಭಾರತ್, ಜಗತ್ತಿನ ಪ್ರಸಿದ್ಧ ನ್ಯೂರೋ ನ್ಯೂರಾಲಜಿಸ್ಟ್ ಆಗಿರ್ತಕ್ಕಂಥ ಶಿವರಾಮ್ ಕೃಷ್ಣ ಅವರ ಹಾಸ್ಪಿಟಲ್ ಆಗಿರ್ತಕ್ಕಂಥ ನ್ಯೂರೋ ಭಾರತ್ನಲ್ಲಿ ಜೊತೆ ಕೂಡ ಟೈಅಪ್ ಇದೆ. ಅಲ್ಲೂ ಕೂಡ ಹೊರರೋಗಿಗಳಿಗೆ ಜ ವಿಶೇಷವಾದಂತಹ ಸೌಲಭ್ಯ ಇದೆ ಮತ್ತು ಡಿಸ್ಕೌಂಟ್ ಇದೆ. ಜೊತೆಯಲ್ಲಿ ಒಳರೋಗಿ ಆಗಿದ್ದ ಸಂದರ್ಭದಲ್ಲೂ ಕೂಡ ಡಿಸ್ಕೌಂಟ್ ಇದೆ. ಅದೇ ರೀತಿಯಲ್ಲಿ ಮ್ಯಾಮ್ಕೋಸ್ ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಉತ್ಕೃಷ್ಟ ಗುಣಮಟ್ಟದ ಗೊಬ್ಬರವನ್ನು, ಸಾವಯವ ಗೊಬ್ಬರವನ್ನ ಮಾರಾಟ ಮಾಡ್ತಾ ಇದೆ. ಸಸ್ಯ ಚೈತನ್ಯ ಮತ್ತು ವಸುಧಾಸಿರಿ ಹೇಳ್ತಕ್ಕಂಥ ಎರಡು ಬ್ರ್ಯಾಂಡ್ಗಳಲ್ಲಿ ಇದನ್ನ ಮಾರಾಟ ಮಾಡ್ತಾ ಇದೆ. ಹೊರತಾಗಿ ಮಲೆನಾಡು ಭಾಗದ ರೈತರಿಗೆ ವಿಶೇಷವಾಗಿ ಬೇಕಾಗಿರ್ತಕ್ಕಂಥ ಮೈಲುತುತ್ತ, ಸುಣ್ಣ, ಡೊಲೊಮೈಟ್ ಸುಣ್ಣಗಳನ್ನ ಮತ್ತು ರಾಳವನ್ನ ಕೂಡ ಉತ್ತಮ ಗುಣಮಟ್ಟದ ರಾಳವನ್ನು ಕೂಡ ಮಾರಾಟ ಮಾಡ್ತಾ ಇದೆ. ಹಾಗಾಗಿ ನಾವು ಈ ಗುಂಪು ವಿಮೆಯ ಸೌಲಭ್ಯದ ಬಗ್ಗೆ ಹೇಳಬೇಕು ಅಂತಂದ್ರೆ, ಕಳೆದ ಸಾಲಿನಲ್ಲಿ ಸರಿಸುಮಾರು ಅರವತ್ನಾಲ್ಕು ಪ್ರಕರಣಗಳಲ್ಲಿ ಸರಿಸುಮಾರು ಎಂಬತ್ತು ಲಕ್ಷ ರೂಪಾಯಿಯಷ್ಟು ಕ್ಲೇಮನ್ನು ನಾವು ಸದಸ್ಯರಿಗೆ ಕೊಟ್ಟಿದ್ದೀವಿ. ಈ ಸಾಲಿನಲ್ಲೂ ಸಹಿತ ಸರಿಸುಮಾರು ಈಗಾಗಲೇ ಮೂವತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ನಾವು ಕ್ಲೇಮನ್ನು ಕೊಟ್ಟಿದ್ದೀವಿ. ನಮ್ಮ ಸದಸ್ಯರುಗಳು ಇದರ ಪ್ರಯೋಜನವನ್ನು ಪಡ್ಕೋಬೇಕು. ನಿಮ್ಮ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅನ್ನೇಮ್ಡ್ ಲೇಬರ್ಸ್ನ ಹೆಸರಿನಲ್ಲಿ ನೀವು ಹೆಸರನ್ನ ಕೊಡೋದು ಬೇಡ, ಅನ್ನೇಮ್ಡ್ ಲೇಬರ್ಸ್ ಹೆಸರಿನಲ್ಲಿ ವಿಮೆಯನ್ನ ಕಟ್ಟಿದ್ರೆ ಅದರ ಪ್ರಯೋಜನವನ್ನು ಪಡ್ಕೋಬೋದು. ಇದು ಇವತ್ತು ಅದಕ್ಕೆ ಸಾಕ್ಷಿಯಾಗಿ ರಂಗನಾಥ್ ಅವರ ತೋಟದಲ್ಲಿ ಇರ್ತಕ್ಕಂಥವರಿಗೆ ಅಪಘಾತ ಆದ ಸಂದರ್ಭದಲ್ಲಿ ಮರಣವನ್ನು ಅಪ್ಪಿದ್ರು. ಅವರಿಗೆ ಆರು ಲಕ್ಷ ರೂಪಾಯಿಗಳ ಒಂದು ಇದನ್ನು ಕೂಡ ಕೊಟ್ಟಿದ್ದೀವಿ, ಕ್ಲೇಮನ್ನು ಕೊಟ್ಟಿದ್ದೀವಿ. ಸದಸ್ಯರ ಪ್ರಯೋಜನವನ್ನು ಪಡ್ಕೋಬೇಕು.